Welcome back to my channel. ಸ್ನೇಹಿತರೆ, ಈ ದಿನ ತುಂಬ ವಿಶೇಷವಾದ ಒಂದು ಪರಿಹಾರನ ತಿಳಿಸ್ತಾ ಇದ್ದೀನಿ. ಇದಕ್ಕೆ ಯಾವುದು ಖರ್ಚು ಇಲ್ಲ, ಹಾಗೆ ಯಾವುದೇ ಒಂದು ನಿಯಮ ಇಲ್ಲ ಸ್ನೇಹಿತರೆ. ಈ ಪರಿಹಾರನ ಬಂದು ರಾತ್ರಿ ನೀವು 8ರಿಂದ 9ರ ಒಳಗೆ ಮಾಡಿಕೊಳ್ಳುವಂತಹ ಪರಿಹಾರ. ಒಂದು ಓರಾ ಸಮಯ ಅಂತ ಇರುತ್ತೆ, ಆ ಸಮಯದಲ್ಲಿ ಮಾಡಿಕೊಂಡ್ರೆ ತುಂಬ ಶಕ್ತಿ ಇರುತ್ತೆ. ಈ ಒಂದು ಪರಿಹಾರನ ಯಾವುದೇ ಒಂದು ನಿಯಮ ಇಲ್ಲ. ನೀವು ಹೆಣ್ಮಕ್ಳು ಪೀರಿಯಡ್ ಆಗಿದ್ರೂ ಮಾಡ್ಕೊಳ್ಬಹುದು. ಅಕಸ್ಮಾತ್ ನಮಗೆ ಗೊತ್ತಿಲ್ಲದೆ ನಾವು ನಾನ್ ವೆಜ್ ತಿಂದುಬಿಟ್ಟಿದ್ದೀವಿ, ಸ್ನಾನ ಸರಿಯಾಗಿ ಅಂದರೆ ಸಮಯಕ್ಕೆ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಈ ಪರಿಹಾರನ ಮಾಡ್ಕೊಳ್ಬಹುದಾ ಅಂದರೆ ತಪ್ಪದೇ ಮಾಡ್ಕೊಳ್ಬಹುದು. ತುಂಬ ಶಕ್ತಿಯುತವಾದ ಒಂದು ಪರಿಹಾರ, ನಂಬಿಕೆ ಇಟ್ಟು ಮಾಡ್ಕೊಳ್ಬೇಕು. ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ಶಾಶ್ವತವಾಗಿ ನೆಲೆಸಬೇಕು ಅಂದರೆ ಹಣಕಾಸಿನ ಸಮಸ್ಯೆ ಎಷ್ಟೇ ದೊಡ್ಡದಿದ್ರೂ ಅದರಲ್ಲಿ ನಿಮಗೆ ಒಂದು ಒಳ್ಳೆಯ ರಿಸಲ್ಟ್ ಬರಬೇಕು ಅಂದರೆ ಸಾಲನ ತೀರಿಸಿ ನಾಲ್ಕು ಕಾಸು ನಾವು ಇಟ್ಕೊಳ್ಬೇಕು. ನಮ್ಮ ಮನೆಯಲ್ಲಿ ಕೂಡ ಶಾಶ್ವತವಾಗಿ ತಾಯಿ ನೆಲೆಸಬೇಕು, ಎಲ್ಲದಕ್ಕೂ ನಮ್ಮ ಮನೆಯಲ್ಲಿ ಅಭಿವೃದ್ಧಿ ಹೊಂದಬೇಕು ಅನ್ನೋದಾದರೆ ತಪ್ಪದೇ ಈ ಪರಿಹಾರನ ನೀವು ಮಾಡ್ಕೊಳ್ಬಹುದು. ಅದಕ್ಕೂ ಮುಂಚೆ ಸವಿತಾ ಸಿಸ್ಟರ್ ಅಂತಂದ್ಬಿಟ್ಟು, ನೀವು ಹೇಳಿದ ಮಂತ್ರವನ್ನು ಪಠಿಸಿದ್ದೇನೆ, ನನಗೆ ನನ್ನ ಕಷ್ಟಗಳೆಲ್ಲ ತೀರಿದೆ, thank you madam, ನಮೋ ನಮಃ ಅಂತ ಹೇಳಿದ್ದಾರೆ. ನಿಮಗೂ ಕೂಡ ಧನ್ಯವಾದಗಳು. ಎಲ್ರಿಗೂ ಅಷ್ಟೇ, ಅವರ ತೊಂದರೆಗಳು ಏನಿರುತ್ತೆ ನೋಡಿ, ಅದೆಲ್ಲ ಕಡಿಮೆ ಆದರೆ ತುಂಬ ಖುಷಿಯಾಗುತ್ತೆ. ತಾಯಿ ಮೇಲೆ ಇಟ್ಟಿರುವ ನಿಮ್ಮ ನಂಬಿಕೆಯೇ ಆ ತಾಯಿ ನಿಮ್ಮನ್ನು ಕಾಪಾಡಿದಾಳೆ. ಇನ್ನಷ್ಟು ನಿಮ್ಮ ಕುಟುಂಬದ ಮೇಲೆ ಆ ತಾಯಿ ಆಶೀರ್ವಾದ ಇರಲಿ ಅಂತ ನಾನು ಕೂಡ ಆಶಿಸ್ತೀನಿ ಸಿಸ್ಟರ್. ನೋಡಿ, ಈ ದಿನ ತುಂಬ ಅಂದರೆ ತುಂಬ ಸರಳವಾಗಿ ಪ್ರತಿಯೊಬ್ಬರ ಮನೆಯಲ್ಲೂ ಈ ಕಲ್ಲುಪ್ಪು ಅನ್ನೋದು ಇದ್ದೇ ಇರುತ್ತೆ. ಕಲ್ಲುಪ್ಪು ಲಕ್ಷ್ಮೀ ದೇವರನ್ನು ಆಕರ್ಷಣೆ ಮಾಡೋದು, ಲಕ್ಷ್ಮೀ ದೇವರನ್ನು ಸ್ಥಿರವಾಗಿ ನಮ್ಮ ಮನೆಯಲ್ಲೇ ನೆಲೆಸೋದಕ್ಕೆ ನಾವು ಮಾಡಿಕೊಳ್ಳುವಂತಹ ಒಂದು ಪರಿಹಾರ ಸ್ನೇಹಿತರೆ. ಈ ಪರಿಹಾರನ ಅಂಗಡಿಗಳಲ್ಲೂ, ವ್ಯಾಪಾರದ ಸ್ಥಳಗಳಲ್ಲೂ, ಮನೆಯಲ್ಲೂ, ಎಲ್ಲ ಜಾಗದಲ್ಲೂ ಕೂಡ ನಾವು ಮಾಡ್ಕೊಳ್ಬಹುದು. ತುಂಬ ಜನಕ್ಕೆ ಈ ಹಣದ ಸಮಸ್ಯೆಗಳಿಂದ ಪಾರಾಗೋದಕ್ಕೆ ಈ ಪರಿಹಾರಗಳು ಮಾಡ್ಕೊಳ್ಳೋದು ಕೂಡ ಗೊತ್ತಿರಲ್ಲ ಸ್ನೇಹಿತರೆ. ಸಣ್ಣ ಪರಿಹಾರ ಆದರೂ ದೊಡ್ಡ ಎಫೆಕ್ಟ್ ಇರುತ್ತೆ. ತಪ್ಪದೆ ನಿಮಗೆ ವ್ಯಾಪಾರ ಸ್ಥಳದಲ್ಲಿ ವ್ಯಾಪಾರ ಆಗ್ತಾ ಇಲ್ಲ, ಯಾರು ಕಸ್ಟಮರ್ಸ್ ಬರ್ತಾ ಇಲ್ಲ, ನಮಗೆ ನಾವು ಮಾಡಿರುವಂತಹ ಒಂದು ಸಾಲಗಳು, ಇನ್ವೆಸ್ಟ್ ಮಾಡಿರುವಂತಹ ಒಂದು ದುಡ್ಡು, ಈ ರೀತಿ ಅದನ್ನು ಹೊಂದಿಸೋದಕ್ಕೂ ಕೂಡ ಕಷ್ಟ ಆಗ್ತಾ ಇದೆ ನಮಗೆ. ನಮ್ಮ ಮನೆಯಲ್ಲೂ ಕೂಡ ಆರ್ಥಿಕ ಸಮಸ್ಯೆಗಳು ಜಾಸ್ತಿ ಇದೆ. ಹಣಕಾಸಿನ ವಿಚಾರದಲ್ಲಿ ನಾವು ಯಾರನ್ನ ಕೇಳಿದ್ರೂ ನಮಗೆ ಒಂದೇ ಒಂದು ರೂಪಾಯಿ ಕೂಡ ಸಹಾಯ ಮಾಡಲ್ಲ ಅನ್ನೋರು ಈ ಅಮಾವಾಸ್ಯೆ ದಿನ ನೀವು ಲಕ್ಷ್ಮೀ ದೇವರನ್ನು ನಮ್ಮ ಮನೆಯಲ್ಲೇ ಸ್ಥಿರವಾಗಿ ನೆಲೆಸೋದಕ್ಕೆ ಈ ಒಂದು ಪರಿಹಾರನ ನೀವು ಮಾಡ್ಕೊಂಡು ನೋಡಿ. ರಾತ್ರಿ ಇನ್ನೇನು ನೀವೆಲ್ಲ ಕೆಲಸ ಮಾಡಾದಮೇಲೆ ಸ್ನೇಹಿತರೆ, ಇದನ್ನು ನೀವು ಒಂದು ಗಾಜಿನ ಬಟ್ಲು ತಗೊಳ್ಬೇಕಾಗುತ್ತೆ. ಗಾಜಿನ ಬಟ್ಲು ತಗೊಂಡು ಅದು ಟ್ರಾನ್ಸ್ಪರೆಂಟ್ ಆಗಿರುತ್ತೆ, ಎಲ್ಲನೂ ಅಬ್ಸರ್ವ್ ಮಾಡುತ್ತೆ. ನಮ್ಮ ಮನೆಯಲ್ಲಿರುವಂತಹ ನೆಗೆಟಿವಿಟಿನ ಓಡಿಸೋಷ್ಟು ಶಕ್ತಿ ಇರುತ್ತೆ. ಅದಕ್ಕೋಸ್ಕರನೇ ಹೇಳ್ತಾ ಇರೋದು ಗಾಜಿನ ಒಂದು ಬೌಲ್ ತಗೊಳ್ಳಿ ಅಂತ. ಅದರಲ್ಲಿ ನೀವು ಈ ಕಲ್ಲುಪ್ಪನ್ನ ಹಾಕಿ ಸ್ನೇಹಿತರೆ. ಕಲ್ಲುಪ್ಪನ್ನ ಹಾಕಿಬಿಟ್ಟು 7 ಲವಂಗ ತಗೊಳ್ಬೇಕಾಗುತ್ತೆ. ಕರೆಕ್ಟಾಗಿ ಮೊಗ್ಗಿರುವಂತಹ 7 ಲವಂಗನ ತಗೊಂಡು ಆ ಮೊಗ್ಗಿರುವಂಥದ್ದನ್ನ ಕರೆಕ್ಟಾಗಿ 6 ಸುತ್ತು ಒಂದೊಂದು ಜೋಡಿಸಿ, ಸ್ಕ್ರೀನ್ ಮೇಲೆ ನಾನು ನೋಡಿಸಿದ್ದೀನಿ. ಹಾಗೆ ಮಧ್ಯದಲ್ಲಿ ಒಂದಿಡಿ ಇಟ್ಬಿಟ್ಟು ನಿಮ್ಮ ಮನೆಯಲ್ಲಿ ಪ್ರತಿಯೊಂದು ಕಾರ್ನರಲ್ಲೂ ಮೂಲೆ ಮೂಲೆಗೂ ಹೋಗಿ ತೋರಿಸ್ಕೊಂಡು ಬನ್ನಿ ಸ್ನೇಹಿತರೆ ಇದನ್ನೆಲ್ಲ. ಯಾಕಂದರೆ ನಾವು ಎಷ್ಟೇ ಮನೆ ಸುತ್ತಾಡಿದ್ರೂ ಈ ಕಾರ್ನರ್ ಮೂಲೆಗಳಲ್ಲಿ ನೆಗೆಟಿವಿಟಿ ಅನ್ನೋದು ಇದ್ದೇ ಇರುತ್ತೆ. ಅದನ್ನೆಲ್ಲ ಅಬ್ಸರ್ವ್ ಮಾಡುತ್ತೆ ಪ್ರತಿಯೊಂದು ಇದರಲ್ಲೂ. ನೀವು ದೇವ್ರ ಮನೆ ಹಾಗೂ ಈ ಬಚ್ಚಲ ಮನೆನ ಬಿಟ್ಟು ಇನ್ನೆಲ್ಲ ಕಡೆ ಮೂಲೆ ಮೂಲೆಯನ್ನು ನೋಡಿಸ್ಬಿಟ್ಟು ಇದನ್ನ ನೀವು ಯಾವ ಜಾಗದಲ್ಲಾದರೂ ಒಂದು ಮೂಲೆ ಅಂದರೆ ಒಂದು ಮಂಚದ ಕೆಳಗಡೆ, ಒಂದು ಬೀರುವ ಕೆಳಗಡೆ ಎಲ್ಲಾದರೂ ಇಡಬಹುದು. ಇದನ್ನ ಇಟ್ಬಿಡಿ, ಹೋಲ್ ನೈಟ್ ಮನೆಯಲ್ಲಿ ಹಾಗೇ ಇರಲಿ. ಆಮೇಲೆ ಅದನ್ನು ಮಾರನೇ ದಿನ ಸ್ನೇಹಿತರೆ ಅದನ್ನು ತಗೊಂಡೋಗಿ ನೀವು ಆಚೆ ಒಂದು ಬಕೆಟಲ್ಲಿ ನೀರಲ್ಲಿ ಕರಗಿಸ್ಬಿಡಿ, ಇಲ್ಲಾಂದರೆ ಆಚೆ ಸಿಂಕ್ ಏನಾದರೂ ಇದ್ರೂ ಕರಗಿಸ್ಬೋದು. ಕರಗಿಸ್ಬಿಟ್ಟು ಗಿಡಗಳಿಗೆ ಹಾಕೋದಕ್ಕೆ ಹೋಗಬೇಡಿ, ಯಾರು ತುಳಿದೇ ಇರುವ ಜಾಗದಲ್ಲಿ ಹಾಕಿ. ಲವಂಗ ಏನು ಕರಗೋಗಲ್ಲ, ಅದು ಗಿಡಗಳ ಕೆಳಗೆ ಹಾಕಿದ್ರೆ ಆಯಿತು. ಉಪ್ಪನ್ನು ಮಾತ್ರ ಕರಗಿಸ್ಬಿಟ್ಟು ಯಾರು ತುಳಿದೇ ಇರುವ ಜಾಗದಲ್ಲಿ ಹಾಕಿ. ಈ ರೀತಿ ಸರಳವಾದ ಪರಿಹಾರನ ನೀವು ಮಾಡಿಕೊಂಡು ನೋಡಿ. ಅಮಾವಾಸ್ಯೆ ಮುಗ್ದಾಗೆ ನಿಮಗೆ ಅದರ ರಿಸಲ್ಟ್ ಎಷ್ಟು ಪಾಸಿಟಿವ್ ಆಗಿರುತ್ತೆ. ನಿಮಗೆ ಕೊಡೋರು ಕೂಡ, ಅಂದರೆ ದುಡ್ಡು ಕೊಡೋದಿದ್ರೂ ಕೂಡ ಅವರೇ ಹುಡ್ಕೊಂಡು ಬಂದು ಕೊಡ್ತಾರೆ. ನಿಮ್ಮ ಹಣಕಾಸಿನ ಸಮಸ್ಯೆ ಯಾವುದೇ ರೂಪದಲ್ಲಿದ್ರೂ ಅದು ಸ್ವಲ್ಪ ತಿಳಿಯಾಗುತ್ತೆ. ನಿಮ್ಮ ಜೀವನದಲ್ಲಿ ನಿಮ್ಮ ಕಷ್ಟಗಳು ದೂರ ಆಗಿ ತುಂಬ ಒಳ್ಳೆಯ ದಿನಗಳು ಸೃಷ್ಟಿಯಾಗುತ್ತೆ. ಇಷ್ಟು ವಿಶೇಷವಾದ ಒಂದು ಪರಿಹಾರನ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಇದನ್ನು ನೀವು ಕರಗಿಸ್ಬಿಟ್ಟು ಬಿಟ್ಟು ಬರ್ತೀರಲ್ವ, ಮನೆಯ ಒಳಗೆ ಬರೋದಕ್ಕೆ ಮುಂಚೆ ಕೈ ಕಾಲು ಮುಖ ತೊಳ್ಕೊಂಡು ಒಳಗಡೆ ಪ್ರವೇಶ ಮಾಡಬೇಕು. ಇಷ್ಟೇ ಸರಳವಾಗಿ ಮಾಡ್ಕೊಂಡು ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ಎಲ್ರಿಗೂ ಧನ್ಯವಾದಗಳು.